Hello everyone, good morning, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ನೋಡಿ ವಾತಾವರಣ ಹೇಗಿದೆ ಅಂತ. ಸಖತ್ ಕೋಲ್ಡ್ ಅಲ್ವಾ ಚಳಿಗಾಲಕ್ಕೂ ಅದಕ್ಕೂ. ಸೊ ಇವತ್ತು ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ಬಿಟ್ಟು ನಾನು ಯೋಗನ ಮಾಡ್ತಾಯಿದ್ದೀನಿ. ಯೋಗ ಮಾಡೋಕ್ಕಿಂತ ಮುಂಚೆ ನಾನು ಫಸ್ಟ್ಗೆ ಒಂದು ಐದು ನಿಮಿಷ ಮೆಡಿಟೇಷನ್ನ ಮಾಡ್ತೀನಿ, ಸೂರ್ಯಂಗೆ ಒಂದು ಕೈ ಮುಗಿದ್ಬಿಟ್ಟು. ಇದರಿಂದ ಮಾರ್ನಿಂಗ್ ಎದ್ದು ರಿಫ್ರೆಶಿಂಗ್ ಅನಿಸುತ್ತೆ, ಮೈಂಡು ತುಂಬ ಕಾಮಾಗಿರುತ್ತೆ, ದಿನ ಪೂರ್ತಿ ನನಗೆ ತಾಳ್ಮೆ ಸಮಾಧಾನ ಅನ್ನೋದು ಇರುತ್ತೆ ಅಂತಲೇ ಹೇಳ್ಬೋದು. ಅದೇ ಬೆಳಗ್ಗೆ ಎದ್ಬಿಟ್ಟು ಒಂದು ಗಿಜಿಗಿಜಿ ವಾತಾವರಣದಲ್ಲಿದ್ದರೆ ಮೈಂಡ್ ಆ ದಿನ ಪೂರ್ತಿ ಅದರಲ್ಲೇ ಇರುತ್ತೆ. ಸೊ ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ಬಿಟ್ಟು ಒಂದು ಐದು ನಿಮಿಷ ಮೆಡಿಟೇಷನ್ ಮಾಡಿ ಆಮೇಲೆ ಸಿಟ್ಟಿಂಗ್ ಯೋಗಾಸನ ಏನೇನಿದ್ದಾವೆ ಅದನ್ನೆಲ್ಲ ಮಾಡ್ಕೊಳ್ತೀನಿ. ಸೊ ನನಗೆ ಯಾವ ಯೋಗ ಟೀಚರ್ ಕೂಡ ಕಲಿಸ್ಕೊಟ್ಟಿಲ್ಲ, ನಮ್ಮ ಮಮ್ಮಿನೇ ಬೇಸಿಕಲಿ ಯೋಗ ಟೀಚರ್. ಸೊ ಹಾಗಾಗಿ ಅವರಿಂದನೇ ನಾನು ಎಲ್ಲ ಯೋಗನೂ ಕಲ್ತ್ಕೊಂಡಿರೋದು. ಅದಾದಮೇಲೆ ನಾನು ಸೂರ್ಯ ನಮಸ್ಕಾರನ ಮಾಡ್ತಾಯಿದ್ದೀನಿ. ಸೊ ನಮ್ಮ ರಾಕಿ ಪ್ರತಿ ಸಲನೂ ಬರ್ತಾನೆ, ನಾನು ಯೋಗ ಮುಗಿಯೋವರೆಗೂ ನನ್ನ ಜೊತೆಗೇ ಇದ್ಬಿಟ್ಟು ಆಮೇಲೆ ನನ್ನ ಜೊತೆಗೆ ಕೆಳಗೆ ಬರ್ತಾನೆ ಅಂತಲೇ ಹೇಳ್ಬೋದು. ಯೋಗ ಎಲ್ಲ ಮುಗಿಸ್ಕೊಂಡು ಬಂದು ಕಸ ಗುಡಿಸಿ ನೆಲ ಒರೆಸ್ತಾ ಇದ್ದೀನಿ. ಮನೆ ಅಂದಮೇಲೆ ಕೆಲಸ ಇದ್ದಿದ್ದೆ. ಸೊ ಹಾಗಾಗಿ ನಾನು ಮಧ್ಯಾಹ್ನ ಟೈಮ್ ಅಷ್ಟೊಂದು ಕೆಲಸ ಮಾಡೋಂಗಾಗಲ್ಲ, ಬೆಳಗ್ಗೆನೇ ಎಲ್ಲ ಕೆಲಸನೂ ಮುಗಿಸ್ಬಿಡ್ತೀನಿ. ವಾಷಿಂಗ್ ಮಿಷಿನಿಗೂ ಕೂಡ ಬಟ್ಟೆ ಹಾಕಿದ್ದೆ, ಅದನ್ನು ಸಹ ತೆಗಿತಾ ಇದ್ದೀನಿ. ಸೊ ಫ್ರೆಂಡ್ಸ್, ಈಗಾಗಲೇ ನೀವು ನನ್ನ weight loss journey video ನೋಡಿ ತುಂಬ ಜನ ತುಂಬಾ ಕ್ವೆಶನ್ಸ್ ಮಾಡಿದ್ದೀರಾ. ಸೊ ಹೇಗೆ weightloss ಮಾಡಿದ್ರಿ, ಹೇಗೆ weightloss ಮಾಡಿದ್ರಿ ಅಂತೇಳಿ. ಏನಿಲ್ಲ ಫ್ರೆಂಡ್ಸ್, ನಾನು ಇದೇ ರೀತಿಯೇ weightloss ಮಾಡಿರೋದು. ಡೈಲಿ ಬೆಳಗ್ಗೆ ಎದ್ದು ಯೋಗ ಮಾಡ್ತೀನಿ. ಸೊ ಇನ್ಮೇಲಿಂದ ನನ್ನ weightloss journeyಯಲ್ಲಿ ನಾನು ಸಿಂಪಲ್ ಎಕ್ಸಸೈಸ್ ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಟೂ ಮಂತ್ಸಲ್ಲಿ ನಾನು ಇದೇ ರೀತಿ ಯೋಗ ಆ್ಯಂಡ್ ಮನೇಲಿ ಮಾಡ್ತಕ್ಕಂಥ ಫುಡ್ ತಿನ್ಕೊಂಡೆ ಸೆವೆನ್ ಕೆ ಜಿಸ್ನ ಲಾಸ್ ಮಾಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಮನೇಲಿ ರೈಸ್ ಮತ್ತು ಶುಗರ್ ಮತ್ತು ಎಣ್ಣೆ ಈ ಮೂರು ಪದಾರ್ಥನೂ ಆದಷ್ಟು ಕಡಿಮೆ ಮಾಡಿ, ತುಂಬ ಅಂದರೆ ತುಂಬ ಕಡಿಮೆ ಮಾಡಿ ನೋಡಿ, ಆಟೋಮೆಟಿಕ್ಲಿ ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಬೇಸಿಕ್ಕಾಗಿ ಇವು ಮೂರನ್ನೇ ಸ್ಟ್ರಿಕ್ಟಾಗಿ ಫಾಲೋ ಮಾಡಿರೋದು. ಒಂದು ಕೂಡ ಟೂ ಮಂತ್ಸಲ್ಲಿ ನಾನು ಜಂಕ್ ಫುಡ್ ತಿಂದೇ ಇಲ್ಲ ಅಂತಲೇ ಹೇಳ್ಬೋದು. ಯಾವ ಒಂದು ಬಿಸ್ಕೆಟು, ಚಾಕ್ಲೇಟ್ ಏನೂ ಕೂಡ ತಿಂದಿಲ್ಲ. ಹಾಗೆ ನಾನು ಬೆಳಗ್ಗೆನೇ ಎದ್ಬಿಟ್ಟು ಇವತ್ತು ಪೂಜೆ ಮಾಡ್ತಾಯಿದ್ದೀನಿ. ಗುರುವಾರ ಆಗಿದ್ರು ಆಗಿರೋದ್ರಿಂದ ಸಾಯಿಬಾಬನ ವಾರ. ಸೊ ಹಾಗಾಗಿ ನಾನು ಪೂಜೆ ಮಾಡೋಣ ಅಂತೇಳಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಸೊ ಪೂಜೆ ಮಾಡೋದ್ರಿಂದ ತುಂಬಾ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಹಾಗೆ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನಾನು ಬೆಳಗ್ಗೆ ಬೇಗನೆ ನಾನು ಪೂಜೆನ ಮಾಡ್ಕೊಳ್ತೀನಿ. ನಮ್ಮ ಮನೇಲಿ ಲೇಟಾಗಂತೂ ಪೂಜೆನ ನಾವು ಯಾವತ್ತೂ ಕೂಡ ಮಾಡೋದಿಲ್ಲ. ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಒಳಗಡೆನೆ ನಾವು ಪೂಜೆ ಮುಗಿಸಿರ್ತೀವಿ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ.
ಸೊ ಎಸ್ ಫ್ರೆಂಡ್ಸ್, ಇವಾಗ ಕರ್ಪೂರ ಕೂಡ ಬೆಳಗ್ತಾ ಇದ್ದೀನಿ ದೇವರಿಗೆ. ನಾನು ಡೈಲಿ ಪೂಜೆ ಮಾಡ್ಬೇಕು ಮಾಡಬೇಕಾದ್ರೆ ಎವ್ರಿ ಡೇನೂ ಅಷ್ಟೇ, ಕೆಲವೊಬ್ಬರು ಮನೇಲಿ ಕರ್ಪೂರ ಡೈಲಿ ಯೂಸ್ ಮಾಡೋದಿಲ್ಲ, ನಾವು ಮಾತ್ರ ನಮ್ಮ ಮನೇಲಿ ಕಂಪಲ್ಸರಿ ನಾವು ಕಪ್ ಕರ್ಪೂರದ ಆರತಿಯನ್ನು ಪ್ರತಿ ಸಲ ಪೂಜೆ ಮಾಡಿದಾಗಲೂ ಸಹ ಮಾಡ್ತೀವಿ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಕೆಲವೊಂದು weight loss tips ಕೊಡ್ತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ನನ್ನ skin care ರೊಟೀನ್ ಕೂಡ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಇವತ್ತಿನ ವ್ಲಾಗಲ್ಲಿ. ಅದೆಲ್ಲ ಮುಗಿಸ್ಕೊಂಡು ನಾನು skin care ಮಾಡೋಣ ಅಂತ ಬಂದೆ. ವಿಂಟರ್ ಸೀಸನ್ ಆಗಿರೋದ್ರಿಂದ ಸಿ ಸ್ಕಿನ್ ತುಂಬಾ ಡ್ರೈ ಆಗ್ತಾ ಇರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ನೀವು ವಿಂಟರ್ ಸೀಸನಲ್ಲಿ skin care ಮಾಡೋದನ್ನು ಮಿಸ್ ಮಾಡಿದರೆ ಸ್ಕಿನ್ ತುಂಬ ಹಾಳಾಗುತ್ತೆ ಅಂತಲೇ ಹೇಳ್ಬೋದು. ಮೊದಲಿಗೆ ನಾನಿಲ್ಲಿ ಟೋನರ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ನೀವು ಯೂಸ್ ಮಾಡೋ ಟೋನರ್ ಯಾವುದು ಅಂತೇಳಿ. ನಾನು ಯೂಸ್ ಮಾಡೋ ಟೋನರ್ ಬಂದುಬಿಟ್ಟು ಬಯೋಟೆಕ್ ಅವ್ರದ್ದು ಕುಕುಂಬರ್ ಟೋನರ್. ನಂಗೆ ತುಂಬ ಸೂಟ್ ಆಗಿದೆ. ಒಂದು ತ್ರೀ ಇಯರ್ಸಿಂದ ನಾನು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಪೋರ್ ಟೈಟನಿಂಗಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಈಗ ನಾನು ಸೀರಮ್ನ ಯೂಸ್ ಮಾಡ್ತಾ ಇದ್ದೀನಿ. ಮಮಾ ಅರ್ತ್ ಅವ್ರದ್ದು ಆ್ಯಂಟಿ ಆ್ಯಕ್ನಿ ಸೀರಮ್ ಅಂತಲೇ ಹೇಳ್ಬೋದು. ಇದರಲ್ಲಿ ಜಿಂಜರ್ ಎಕ್ಸ್ಟ್ರಾಕ್ಟ್ ಇದೆ, ಹಾಗೆ ಟೆನ್ ಪರ್ಸೆಂಟ್ ನಿಯಾಸಿನಮೈಡ್ ಇದೆ ಇದೆ ಹೊಸ ಪಿಂಪಲ್ ಆಗೋದನ್ನು ತಡೆಯುತ್ತೆ, ಹಾಗೆ ಹಳೆ ಪಿಂಪಲ್ ಹಾಗೆ ಪಿಂಪಲ್ ಮಾರ್ಕ್ಸ್ನು ಕೂಡ ಹೋಗಿಸುತ್ತೆ. ಇನ್ನು ವಿಟಮಿನ್ ಬಿ ತ್ರೀ ಇದೆ ಇದರಲ್ಲಿ, ಅದರಿಂದ ಸ್ಕಿನ್ಗೆ ಒಳ್ಳೆ ಗ್ಲೋ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಮಾ ಅರ್ತ್ ಅವರ ನಾನು ರೈಸ್ ವಾಟರ್ ಸನ್ಸ್ಕ್ರೀನ್ನ ಯೂಸ್ ಮಾಡ್ತೀನಿ. ನನ್ನ ಮೋಸ್ಟ್ ಫೇವ್ರೆಟ್ ಸನ್ಸ್ಕ್ರೀನ್ ಇದು, ತುಂಬ ಚೆನ್ನಾಗಿದೆ. ಹಾಗೆ ಲಾಸ್ಟಿಗೆ ಒಂದು ಬಿಂದಿ, ಹಾಗೆ ಲಿಬ್ಬಾಮ್ಗೆ ನಾನು ಮೆಬೆಲಿನ್ ಅವ್ರದ್ದು ಟಿಂಟೆಡ್ ಲಿಬ್ಬಾಮ್ನ ಯೂಸ್ ಮಾಡ್ತೀನಿ. ನನ್ನ ಫೇವ್ರೆಟ್ ಲಿಬ್ಬಾಮ್ ಅಂತಲೇ ಹೇಳ್ಬೋದು ಇದು. ಇಷ್ಟು ನಾನು ಮಾಡುವಂಥ ಸ್ಕಿನ್. ಆಮೇಲೆ ಬ್ರೇಕ್ಫಾಸ್ಟ್ಗೆ ನಾನಿವತ್ತು ಓಟ್ಸ್ ಬಿಸಿಬೇಳೆಬಾತ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಎರಡು ಸ್ಪೂನ್ ತುಪ್ಪನ ಹಾಕ್ಕೊಂಡು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ ಟೇಸ್ಟಿಗೋಸ್ಕರ. ಈಗ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಯಾವಾಗಲೂ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಆದ ನಂತರ ಟೊಮೆಟೊ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಕ್ಯಾರೆಟ್ ಹಾಗೆ ಬೀನ್ಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಿ. ಈಗ ಇದಕ್ಕೆ ಸಣ್ಣ ಬೌಲಲ್ಲಿ ಒಂದೂವರೆ ಬೌಲಷ್ಟು ಓಟ್ಸ್ನ ತಗೊಳ್ತಾ ಇದ್ದೀನಿ. ಸಾರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ಮೇಲೆ ಒಂದೂವರೆ ಬೌಲಷ್ಟು ಓಟ್ಸ್ನ ತಗೊಳ್ತಾ ಇದ್ದೀನಿ. ನಾರ್ಮಲ್ ಬಿಸಿಬೇಳೆಬಾತ್ಕಿನ ಸೂಪರಾಗಿರುತ್ತೆ. ನಮ್ಮ ಮನೇಲಿ ಎಲ್ರಿಗೂ ನಾರ್ಮಲ್ ಬಿಸಿಬೇಳೆಬಾತ್ಕಿನ ಈ ಓಟ್ಸ್ ಬಿಸಿಬೇಳೆಬಾತ್ ತುಂಬಾ ಫೇವ್ರೇಟ್.
ಈಗ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಕ್ವಾಂಟಿಟಿ ಇದಕ್ಕೆ ಜಾಸ್ತಿ ನೀರು ಹಿಡಿಯುತ್ತೆ. ಈಗ ಇದಕ್ಕೆ ಒಂದು ಪೂರ್ತಿ ಎಮ್ ಟಿ ಆರ್ ಬಿಸಿಬೇಳೆಬಾತ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ರೆಡಿ ಆಗೋಯ್ತು. ಹೆಲ್ತಿ ಅಂದರೆ ತುಂಬಾ ಹೆಲ್ತಿ ಆ್ಯಂಡ್ ಟೇಸ್ಟಿ ಅಂದರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ. ನಿಜವಾಗ್ಲೂ ನಮ್ಮ ಮಮ್ಮಿ ನಮ್ಮ ಚಂದು ನನಗೆ ಮೂರು ಜನಕ್ಕೆ ಮಾಡ್ಕೊಂಡಿದ್ದೀನಿ, ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ ಈ ಬಿಸಿಬೇಳೆ. ತಿಂಡಿ ಎಲ್ಲ ಮುಗಿಸ್ಕೊಂಡೆ ಮಧ್ಯಾಹ್ನ ಊಟಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ಮಸಪ್ಪು ಮಾಡೋಣ ಅಂತೇಳಿ ಐಡಿಯಾ ಬಂತು. ನಮ್ಮನೆ ಗಾರ್ಡನಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಂಪು ದಂಟಿನ ಬಸಳೆ ಸೊಪ್ಪನ್ನ ಹಾಕಿದ್ದಾರೆ ನಮ್ಮಮ್ಮ. ತುಂಬಾ ಒಳ್ಳೆಯದು. ಡೈಲಿ ಇದ್ರ ಎಲೆಗಳನ್ನ ಎರಡೆರಡೇ ಹಾಳೊಟ್ಟೆಯಲ್ಲಿ ತಿನ್ನೋದ್ರಿಂದ ಬಾಯಲ್ಲಿ ಅಥವಾ ಹೊಟ್ಟೆಲಿರೋ ಹುಳಗಳೆಲ್ಲ ಸಾಯುತ್ತೆ ಅಂತ ಹೇಳ್ತಾರೆ. ಹಾಗೆ ಬಾಡಿಗೆ ತುಂಬಾ ತಂಪು. ಯಾರಿಗೆಲ್ಲ ಮೂಲವ್ಯಾಧಿ ಈ ರೀತಿ ಸಮಸ್ಯೆ ಇರುತ್ತೆ, ಈ ಸೊಪ್ಪನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಬಾಡಿ ಕೂಡ ತುಂಬ ತಂಪಾಗಿರುತ್ತೆ. ತುಂಬ ಅಂದರೆ ತುಂಬ ನ್ಯೂಟ್ರಿಷನ್ ಇದೆ ಇದರಲ್ಲಿ. ಸೊ ಹಾಗಾಗಿ ಇದನ್ನು ನಾನು ಕಿತ್ಕೊಂಡು ಬಂದಿದ್ದೀನಿ. ಅದ್ರ ಜೊತೆ ಮನೆಯಲ್ಲಿ ಸ್ವಲ್ಪ ಕೆಂಪು ದಂಟಿನ ಸೊಪ್ಪಿತ್ತು, ಅದು ಮತ್ತು ಸಬ್ಬಸಿಗೆ ಸೊಪ್ಪು, ಈ ಮೂರು ಸೊಪ್ಪನ್ನು ಮಿಕ್ಸ್ ಮಾಡಿ ಮಸೊಪ್ಪು ಮಾಡ್ತಾಯಿದ್ದೀನಿ. ನಮ್ಮನೇಲಿ ಈ ಒಂದು ಮಸೊಪ್ಪು ಅಂದರೆ ಎಲ್ ಎಲ್ರಿಗೂ ತುಂಬಾ ಇಷ್ಟ. ಅದರಲ್ಲೂ ನಾನು ಮಾಡೋ ಈ ರೆಸಿಪಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಇದು ನಮಗೆ ಒಂಥರ ಫ್ಯಾಮಿಲಿಯಲ್ಲಿ ಕಂಟಿನ್ಯೂಯೇಷನ್ ಆಗಿ ಬಂದಿರತಕ್ಕಂಥ ರೆಸಿಪಿ ಇದು. ನಮ್ಮ ಅಜ್ಜಿ ಮಾಡ್ತಾರೆ, ನಮ್ಮ ಅತ್ತೆ ಮಾಡ್ತಾರೆ, ಹಾಗೆ ನಾನು ಮಾಡ್ತೀನಿ. ಸೊ ಇದನ್ನಂತೂ ಮಿಸ್ ಮಾಡೋದಿಲ್ಲ. ವಾರದಲ್ಲಿ ಒನ್ ಟೈಮ್ ಅಂತೂ ಕಂಪಲ್ಸರಿ ನಮ್ಮ ಫ್ಯಾಮಿಲಿಯಲ್ಲಿ ಈ ಮಸೊಪ್ಪು ಅನ್ನೋದನ್ನು ಮಾಡೇ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊಪ್ಪನ್ನ ಮಾತ್ರ ಕ್ಲೀನಾಗಿ ವಾಶ್ ಮಾಡಿ ಎರಡು ಮೂರು ಸಲ, because ಅದರಲ್ಲಿ ತುಂಬಾ ಮಣ್ಣು ಅದೆಲ್ಲ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ವಾಶ್ ಮಾಡ್ಕೊಂಡು ಈಗ ಟೊಮ್ಯಾಟೊ ಮತ್ತು ಒಂದು ಸೀಮೆ ಬದನೆಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಆಪ್ಷನಲ್ಲಿ ನೀವು ವೆಜಿಟೇಬಲ್ಸ್ ಹಾಕ್ಕೊಳ್ಳೋದಿದ್ರೆ ಹಾಕ್ಕೋಬೋದು, ನಾನು ಹೆಲ್ತ್ಗೆ ಒಳ್ಳೇದಂತ ಹಾಕ್ಕೊಳ್ತಿದ್ದೀನಿ. ಸೊ ಒಂದು ಸೀಮೆ ಬದನೆಕಾಯಿ, ಹಾಗೆ ಸ್ವಲ್ಪನೇ ಸ್ವಲ್ಪ ನಾನು ಸಾಂಬಾರು ಸೌತೆಕಾಯಿ ಅಂತ ಏನು ಸಿಗುತ್ತೆ ಇದನ್ನು ತೊಗೊಂಡಿದ್ದೀನಿ. ಇದು ಹಾಕೋದ್ರಿಂದ ಸಾಂಬಾರು ಸಖತ್ತು ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿನೂ ಸಹ ತೊಗೊಂಡಿದ್ದೀನಿ. ಇದ್ರ ಇದರಲ್ಲಿ ಮೇನ್ ಅದು ಒಂದು ಫ್ಲೇವರ್ ಬರುತ್ತೆ ಹಸಿರು ಮೆಣಸಿನ್ಕಾಯಿದು, ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರು ಒಳಗಡೆ. ಇದಿಷ್ಟನ್ನು ಹಾ ಬೇಳೆಯೊಂದಿಗೆ ಮಿಕ್ಸ್ ಮಾಡಿ ಇದನ್ನು ಒಂದು ಐದರಿಂದ ಆರು ವಿಷಲ್ ಕೂಗಿಸ್ಕೊಳ್ಬೇಕಾಗುತ್ತೆ. ಸೊ that ಮಸೊಪ್ಪು ಅಂದರೆ ಸೊ ಸೊಪ್ಪೆಲ್ಲ ನೀಟಾಗಿ ಬೆಂದಿರಬೇಕಲ್ವ, ಸೊ ಹಾಗಾಗಿ ನೀಟಾಗಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಸೊಪ್ಪು ಎಷ್ಟು ಹೆಲ್ತಿ ಅಂದರೆ ಅಷ್ಟು ಹೆಲ್ತಿ. ನಾನು ಆಲ್ಮೋಸ್ಟ್ ನಾನು ತುಂಬಾ ಹೆಲ್ತಿಯಾಗೇ ಈಟ್ ಮಾಡೋದು, ಹೆಲ್ತಿಯಾಗಿ ತಿನ್ಕೊಂಡೇ ನಾನು ವೆಯ್ಟ್ ಲಾಸ್ನ ಮಾಡಿದ್ದೀನಿ. ಸೊ ಇದೇ ರೀತಿ ನನ್ನ ಡಯಟ್ ಡೈಲಿ ಇರುತ್ತೆ. ನೀವು ನೋಡ್ತಾ ಇರ್ಬೋದು ಈಗ ಸೊಪ್ಪು ಬೇಳೆ ಎಲ್ಲ ಬೆಂದಿದೆ. ಈಗ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಹಾಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಒಗ್ಗರಣೆ ಕೊಟ್ಕೊಂಡು ಈಗ ನೀಟಾಗಿ ಮಸ್ಕೊಂಡು ಇರ್ತೀವಲ್ಲ ಆ ಸೊಪ್ಪಿನ ಮಿಶ್ರಣನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಇದರಲ್ಲಿ ಸೊಪ್ಪನ್ನ ತಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿರಬೇಕು. ಸೊ ಇದನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣಿನ ರಸನ ಸೇರಿಸ್ಕೋಬೇಕಾಗುತ್ತೆ. ಈ ಹುಣಸೆಹಣ್ಣಿನ ರಸ ಸೇರಿಸೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಇದಕ್ಕೆ ಅಚ್ಕಾರದ ಪುಡಿ ಹಾಗೆ ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮಮ್ಮ ಮಾಡೋ ಸಾಂಬಾರು ಪುಡಿ ಇದು, ಮನೆಯಲ್ಲೇ ಮಾಡ್ತಾರೆ, ಸಖತ್ ಟೇಸ್ಟಿಯಾಗಿರುತ್ತೆ. ಯಾವ ಒಂದು ಅಂಗಡಿಯಲ್ಲಿ ಸಿಗುವಂಥ ಸಾಂಬಾರು ಪುಡಿ ಇದ್ರ ಮುಂದೆ ನಿಜವಾಗ್ಲೂ ಅಡಿ ಅಂತಲೇ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ನಮ್ಮಮ್ಮ ಮಾಡೋ ಸಾಂಬಾರು ಪುಡಿ. ಸೊ ಇದಾಗಿತ್ತು ಮಸೊಪ್ಪಿನ ರೆಸಿಪಿ. ನಿಮಗೆ ಗೊತ್ತಿದ್ದೇ ಇದೆ, ಮಾಮಾ ಅರ್ತ್ ವೆಬ್ಸೈಟಲ್ಲಿ buy one get one sale ನಡೀತಾ ಇದೆ. ಹಾಗಾಗಿ ನಾನು ಮತ್ತು ನನ್ನ ತಂಗಿ ಇಬ್ಬರು ಕೆಲವೊಂದು ಪ್ರಾಡಕ್ಟ್ಸ್ನ ತರಿಸ್ಕೊಂಡಿದ್ದೀವಿ. ಸೊ ಇದು ಯಾವುದೇ ರೀತಿ ಸ್ಪಾನ್ಸರ್ಶಿಪ್ ವಿಡಿಯೋ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ. ನಾನೇನು ಅಷ್ಟೊಂದು ಪ್ರಮೋಷನ್ ಮಾಡೋ ಲೆವೆಲ್ಲಿಗೆಲ್ಲ ಏನು ಗ್ರೋತ್ ಆಗಿಲ್ಲ. ಸೊ ಇದು ನಾವು ಪರ್ಸ್ನಲ್ಲಾಗಿ ನನ್ನ ಮೋಸ್ಟ್ ಫೇವ್ರೆಟ್ ಪ್ರಾಡಕ್ಟ್ಸ್ ಮಾಮಾ ಅರ್ತ್ ಅವ್ರದ್ದು. ಸೊ ಹಾಗಾಗಿ ನಾನು ನಂದೇ ದುಡ್ಡು ಕೊಟ್ಬಿಟ್ಟು ತರಿಸ್ಕೊಂಡಿರ್ತಕ್ಕಂಥದ್ದು ಇದು. ಸೊ ಅನ್ಬಾಕ್ಸಿಂಗ್ ವಿಡಿಯೋ ನಿಮ್ಮ ಮುಂದೆನೇ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು ಪಾರ್ಸಲ್ ಪ್ಯಾಕೇಜಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಸೊ ನಂದು ಸ್ಕಿನ್ ಟೈಪ್ ಬಂದುಬಿಟ್ಟು ತುಂಬಾ ಆ್ಯಕ್ನಿ ಪ್ರೋನ್ ಸ್ಕಿನ್, ತುಂಬ ಸೆನ್ಸಿಟಿವ್ ಸ್ಕಿನ್. ಹಾಗಾಗಿ ನಾನು ಯಾವಾಗಲೂ ಆಲ್ಮೋಸ್ಟ್ ನಾನೊಂದು ಹೈಸ್ಕೂಲಿಂದನೇ ನಾನು ಡರ್ಮಾಟಾಲಜಿಸ್ಟ್ ಏನು ಸಜೆಸ್ಟ್ ಮಾಡ್ತಾರೆ ಅವೇ ಕ್ರೀಮ್ಸ್ನೇ ಯೂಸ್ ಮಾಡ್ತಾಯಿದ್ದೆ. ಸನ್ಸ್ಕ್ರೀನ್ ಆಗಿರಬಹುದು, ಪ್ರತಿಯೊಂದನ್ನು. ಅದನ್ನು ಬಿಟ್ಟು ಹೊರಗಡೆ ಏನೇ ಕ್ರೀಮ್ ಯೂಸ್ ಮಾಡಿದರೂ ಪಿಂಪಲ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಿತ್ತು. ಬಟ್ ಟ್ರಸ್ಟ್ ಮೀ, ಮಮಾ ಅರ್ತಿಂದ ಓನ್ಲಿ ನನಗೆ ಇಡ್ಸಿರೋದು ಅಷ್ಟು ಮೈಲ್ಡಾಗಿ ತುಂಬಾ ಚೆನ್ನಾಗಿದೆ. ಪ್ಯಾರಾಬಿನ್ ಫ್ರೀ, ಅಷ್ಟೊಂದು ಹಾರ್ಷೇ ಇಲ್ಲ ಅಂತ ಹೇಳ್ಬೋದು. ಈ ಪ್ರಾಡಕ್ಟ್ಸ್ ಅಂತೂ ಎಲ್ಲ ಸ್ಕಿನ್ ಟೈಪ್, ಎಸ್ಪೆಷಲಿ ನಂತರ ಯಾರಿಗೆಲ್ಲ ಸೆನ್ಸಿಟಿವ್ ಸ್ಕಿನ್ ಇದೆ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೂ ಕೂಡ ಸೆಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಪ್ಯಾಕೇಜಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಿಮಗೇನಾದರೂ ನನ್ನ Skin care, ನನ್ನ ಪಿಂಪಲ್ಸ್ ಆ್ಯಂಡ್ Skin care ಹೇಗೆ ಮಾಡ್ತೀನಿ ಅಂತ ವೀಡಿಯೋ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಡಿಟೇಲಾಗಿ ಇನ್ನೊಂದು ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ನಂಗೆ ತೋರಿಸ್ತೀನಿ ನಿಮಗೆ ನಾನು ಯೂಸ್ ಮಾಡೋವಂಥ ಪ್ರಾಡಕ್ಟ್ಸ್. ಸ್ವಲ್ಪ ಕೆಲವೊಂದು ಪ್ರಾಡಕ್ಟ್ಸ್ ನಾನು ತರಿಸ್ಕೊಂಡಿದ್ದೀನಿ ಅಷ್ಟೇ. ಸೊ ಎಲ್ಲ ಪ್ರಾಡಕ್ಟ್ಸ್ನ ತರಿಸ್ಕೊಂಡಿಲ್ಲ. ನನ್ನ ಸಿಸ್ಟರ್ದು ಆ್ಯಕ್ಚುಲಿ ಇದು, ಅವಳದ್ರಲ್ಲಿ ನಾನೊಂದು ಎರಡು ಪ್ರಾಡಕ್ಟ್ಸ್ನ ತರಿಸ್ಕೊಂಡಿದ್ದೀನಿ ಅಷ್ಟೇ. ಸೊ ಇದರಲ್ಲಿ ಬಂದುಬಿಟ್ಟು ನಾವು ತುಂಬಾ ಇಷ್ಟಪಟ್ಟು ತರಿಸ್ಕೊಂಡಿರ್ತಕ್ಕಂಥದ್ದು ಲಿಪ್ ಬಾಮ್. ತುಂಬ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇನ್ನೂ ಯೂಸ್ ಮಾಡಿ ನೋಡಿಲ್ಲ, ಇದೇ ನೋಡಿ ಆ lip balm. Buy one get one ಸೇಲಲ್ಲಿ ನಮಗೆ ಇದು just hundred and fifty rupees each ಸಿಕ್ತು ಅಂತಲೇ ಹೇಳ್ಬೋದು. ತ್ರೀ ಹಂಡ್ರೆಡ್ ರುಪೀಸ್ ಈ ಲಿಪ್ ಬಾಮಿನ price. Tinted lip balm beetroot ಇಂದಿದು. ಗೊತ್ತಿಲ್ಲ, ಈ ಪ್ಯಾಕೇಜಿಂಗ್ ನೋಡಿದ್ರೇ ಇಷ್ಟ ಆಗೋಯ್ತು ನನಗೆ, ಹಾಗಾಗಿ ತರಿಸ್ಕೊಂಡೆ. ನಾನು ಇಷ್ಟು ದಿನ ಯೂಸ್ ಮಾಡ್ತಾ ಇರೋ ಲಿಪ್ ಬಾಮ್ ಬಂದುಬಿಟ್ಟು ಮೆಬಿಲಿನ್ ಅವ್ರದ್ದು. ಮೆಬಿಲಿನ್ ಅವ್ರದ್ದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟಿಂಟೆಡ್ ಲಿಪ್ ಬಾಮ್. ಅದರಲ್ಲಿ ನಾನು ಯೂಸ್ ಮಾಡ್ತಿರೋ ಶೇಡ್ ಬಂದುಬಿಟ್ಟು I think ಮಾವೆ ಶೇಡ್. ಅದು ಎಲ್ಲ ಇಂಡಿಯನ್ ಸ್ಕಿನ್ ಟೋನ್ಗೂ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ನನಗೆ ಮೋಸ್ಟ್ ಫೇವ್ರೇಟೆಡ್ ಅದು. ಇದು ಬೀಟ್ರೂಟ್ ಲಿಪ್ ಬಾಮ್ ಆಗಿರೋದ್ರಿಂದ ಮಾಮಾ ಅರ್ತ್ ಅವ್ರ ಲಿಪ್ ಬಾಮ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನನ್ನ ನೆಕ್ಸ್ಟ್ ವ್ಲಾಗ್ಸಲ್ಲಿ ನಾನು ಅಪ್ಲೈ ಮಾಡಿ ಕೂಡ ಇದನ್ನು ತೋರಿಸ್ತೀನಿ ಖಂಡಿತ.
ಸೊ ಇದಾದಮೇಲೆ ನೀವು ನೋಡ್ತಾ ಇರ್ಬೋದು, ಸೀರಮ್ನ ತರಿಸ್ಕೊಂಡಿದ್ದೀವಿ. ಇದು ಸ್ಕಿನ್ ಕರೆಕ್ಟ್ ಫೇಸ್ ಸೀರಮ್. ನಾನು ಸ್ಕಿನ್ ಕೇರಲ್ಲೂ ಸಹ ತೋರಿಸಿದ್ದೀನಿ. ನನ್ನ ಹತ್ರ ಆಲ್ರೆಡಿ ದೊಡ್ಡ ಬಾಟ್ಲ್ ಇದೆ, ಎರಡು ಬಾಟಲ್ ಖಾಲಿ ಮಾಡಿದ್ದೀನಿ. ಇದು ಬಂದುಬಿಟ್ಟು ನನ್ನ ತಂಗಿ ಟ್ರೈ ಮಾಡಬೇಕು ಅಂತೇಳಿ ಚಿಕ್ಕದು ತರಿಸ್ಕೊಂಡಿದ್ದಾಳೆ. ಹಾಗಾಗಿ ನಾನು ಒಂದು ತರಿಸ್ಕೊಂಡೆ. ಎಲ್ಲಾದರೂ ಹೊರಗಡೆ ಎಲ್ಲ ಟ್ರಾವೆಲಿಂಗ್ ಮಾಡುವಾಗ ಚಿಕ್ಕ ಬಾಟಲ್ ಕ್ಯಾರಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಬ್ಯಾಗಲ್ಲಿ ಅಂತೇಳಿ ಚಿಕ್ಕದು ನಾನು ತರಿಸ್ಕೊಂಡಿದ್ದೀನಿ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, for acne marks and scars ಅಂತ ಅವರೇ ಕೊಟ್ಟಿದ್ದಾರೆ. ಇದರಲ್ಲಿ ನಿಯಾಸಿನಮೈಡ್ ಇದೆ, with ten percent niacinamide and ginger ginger extract ಇದೆ. ಶುಂಠಿ ಎಕ್ಸ್ಟ್ರಾಕ್ಟು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ ರೀ ಇದು. ನಿಜವಾಗ್ಲೂ ಅಂದರೆ ನಿಜವಾಗ್ಲೂ ಬೇಕಿದ್ದರೆ ನೀವು ಟ್ರೈ ಮಾಡಿ ನೋಡಿ. ಬೆಳಗಿನ ನಿಮ್ಮ skin care routine ಅಥವಾ ನೈಟ್ ಆದರೂ ಯೂಸ್ ಮಾಡ್ಬೋದು. ನಾನು ಬೆಳಗ್ಗೆನೇ ಯೂಸ್ ಮಾಡೋದು ಇದನ್ನು. ಇದ್ರ ಪ್ರೈಸ್ ಬಂದುಬಿಟ್ಟು ನೀವು ನೋಡ್ತಾ ಇರ್ಬೋದು, ತ್ರೀ ಫಿಫ್ಟಿ ರುಪೀಸ್ ಇದೆ. ತ್ರೀ ಫಿಫ್ಟಿ ರುಪೀಸ್ಗೆ ಎರಡು ಸಿಕ್ಕಿದೆ. ಬೈ ಒನ್ ಗೆಟ್ ಒನಲ್ಲಿ ತೊಗೊಂಡಿದ್ದೀವಲ್ಲ, ಹಾಗಾಗಿ ತ್ರೀ ಫಿಫ್ಟಿ ರುಪೀಸ್ಗೆ ಟೂ ಸಿಕ್ಕಿದೆ. ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಈ ಪ್ರೈಸ್ಗೆ ಇಷ್ಟೊಂದು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಅಮೇಝಿಂಗ್ ಅಂತಲೇ ಹೇಳ್ಬೋದು. ಮಮಾ ಅರ್ತ್ ಅವ್ರು ಕೊಟ್ಟಿರೋವಂತಹದ್ದು. ಪ್ಯಾರಾಬಿನ್ ಫ್ರೀ, ಇದರಲ್ಲಿ ಸಲ್ಫೇಟ್ ಫ್ರೀ ಇದೆ, ಹಾಗೆ ಪ್ಯಾರಾಬಿನ್ ಫ್ರೀ ಇದೆ, ಹಾಗೆ ಡರ್ಮಾಟಾಲಜಿಸ್ಟ್ ಡರ್ಮಾಟಾಲಜಿಕಲಿ ಟೆಸ್ಟೆಡ್ ಕೂಡ ಹೌದು. ನನಗಂತೂ ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಂಗೆ ವರ್ಕ್ ಆಗಿದೆ, ನಿಮಗೂ ವರ್ಕ್ ಆಗ್ಬೋದು. ಯೂಸ್ ಮಾಡಿ ನೋಡಿ ಒನ್ ಟೈಮು. ಇದು ಬಂದುಬಿಟ್ಟು ಬೀಟ್ರೂಟ್ ಅವ್ರದ್ದು ಮಾಯ್ಶ್ಚರೈಸರ್, ಮೋಸ್ಟ್ ಫೇವ್ರೇಟ್. ಆ್ಯಕ್ಚುಲಿ ನಾನು ಲಾಸ್ಟ್ ವ್ಲಾಗಲ್ಲಿ ನಾನು ಮಮಾ ಅರ್ತಿನ ಪ್ರಾಡಕ್ಟ್ಸ್ ಪಪ್ಪಲಿಂದ ತರಿಸ್ಕೊಂಡಾಗ ನೀವು ನೋಡಿರ್ಬೋದು, ಇದು ನನಗೆ ಫ್ರೀಯಾಗಿ ಕೊಟ್ಟಿದ್ದಾರೆ ಪಪ್ಪಲಲ್ಲಿ ತರಿಸ್ಕೊಂಡಾಗ. ಇದರಲ್ಲಿ ಹೈರೋಲಾನಿಕ್ ಆ್ಯಸಿಡ್ ಇದೆ, ತುಂಬಾ ಚೆನ್ನಾಗಿದೆ, ವಾಟರಿ ಕಂಟೆಂಟ್. ಇದನ್ನು ಹಚ್ಕೊಂಡ್ರೆ ಮಾಯ್ಶ್ಚರೈಸರ್ ಅಂತ ಅನ್ಸೋದೇ ಇಲ್ಲ ನಿಜವಾಗ್ಲೂ. ಅಷ್ಟೊಂದು ಕೂಲಿಂಗ್ ಎಫೆಕ್ಟ್, ಆ ಒಂದು ಟೆಕ್ಸ್ಚರ್ ಆಗಿರಬಹುದು, ಈಸಿಲಿ ಬ್ಲೆಂಡ್ ಆಗುತ್ತೆ. ಸೂಪರ್ ಅಂದರೆ ಸೂಪರಾಗಿದೆ. ಎಸ್ಪೆಷಲಿ ಆಯಿಲಿ ಸ್ಕಿನ್ ಅವರು ಮಸ್ಟ್ ಟ್ರೈ ಮಾಡಿ ಅಂತಲೇ ಹೇಳ್ಬೋದು. ಆಯಿಲಿ ಸ್ಕಿನ್ ಹಾಗೆ ನಾರ್ಮಲ್ ಸ್ಕಿನ್ ಏನಿದೆ ನಿಮಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಇದು ಸೂಟ್ ಆಗುತ್ತೆ. ಬೀಟ್ರೂಟ್ ಅವ್ರದ್ದು ಅದು ಕಲರೇ ಆಗಲಿ ನಿಮಗೆ ತೋರಿಸ್ತೀನಿ. ಹೊಸದಿದ್ದು ನನ್ನ ತಂಗಿದು ಓಪನ್ ಮಾಡಿಬಿಡ್ತಾ ಇದ್ದೀನಿ ಪಾಪ. ಸೊ ಕಲರೇ ಆಗಿರ್ಬೋದು, ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಬೇಬಿ ಪಿಂಕ್ ಕಲರಲ್ಲಿದೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಆ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿದೆ. ಈ ಮಾಯ್ಶ್ಚರೈಸರ್ನ ನೀವು ಮೇಕಪ್ಪಿಗೆ ಬೇಸಾಗಿ ಯೂಸ್ ಮಾಡಿದರೆ ಹಾಗೆ ಮೇಕಪ್ಪು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಮೇಕಪ್ ಫೌಂಡೇಶನ್ ಎಲ್ಲ ನೀಟಾಗಿ ಆ ಬ್ಲೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ನನಗಂತೂ ಮೋಸ್ಟ್ ಅಂದರೆ ಮೋಸ್ಟ್ ಫೇವ್ರೇಟ್ ಆಗೋಯ್ತು. ಇನ್ಮೇಲಿಂದ ನಾನು ಮೊದಲಿಗೆ ರ ಮಮಾ ಅರ್ತ್ ಅವ್ರದ್ದೇ ರೈಸ್ ವಾಟರ್ ಯೂಸ್ ಮಾಡ್ತಾಯಿದ್ದೆ ಮಾಯ್ಶ್ಚರೈಸರು. ಈಗ ಇದಕ್ಕೆ ಶಿಫ್ಟ್ ಆಗಿದ್ದೀನಿ, ಅಷ್ಟು ಚೆನ್ನಾಗಿದೆ. ಹಾಗೆ ಮಮಾ ಅರ್ತ್ ಅವ್ರದ್ದು ಬಾಡಿ ಲೋಷನ್ ತರಿಸ್ಕೊಂಡಿದ್ದೀವಿ. ಸೊ ವಿಂಟರ್ ಆಗಿರೋದ್ರಿಂದ ಇದರಲ್ಲಿ ಎಸ್ ಪಿ ಎಫ್ ಫಿಫ್ಟಿ ಇದೆ. ಸೊ ಸನ್ಸ್ಕ್ರೀನ್ ಅವಶ್ಯಕತೆಯೇ ಇಲ್ಲ, ಕೈಗೂ ಕೂಡ ಸನ್ ಪ್ರೊಟೆಕ್ಷನ್ ಕೊಡುತ್ತೆ. ಸೊ ಫಾರ್ ರೇಡಿಯಂಟ್ ಸ್ಕಿನ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆಲ್ರೆಡಿ ಇದು ಸೆಕೆಂಡ್ ಬಾಟಲ್ ನಾವು ತರಿಸ್ಕೊಂಡಿರೋದು.
ಸೊ ಇದಿಷ್ಟು ನಾನು ಮಮಾ ಅರ್ತ್ ಅವರ ವೆಬ್ಸೈಟಿಂದನೇ ತರಿಸ್ಕೊಂಡಿರೋದು. ಇನ್ನು ಸಂಜೆ ಸ್ನ್ಯಾಕ್ಸಿಗೋಸ್ಕರ ಮೆಣಸಿನ್ಕಾಯಿ ವಡೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ನಮ್ಮ ಪಪ್ಪಂಗೆ ಮೆಣಸಿನ್ಕಾಯಿ ವಡೆ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಹೊರಗಡೆಯಿಂದ ಅಶ್ ಅಷ್ಟೊಂದು ಒಳ್ಳೆ ಆಯಿಲಲ್ಲಿ ಕರ್ದಿರಲ್ಲ, ಅವರೆಲ್ಲ ಪಾಮ್ ಆಯಿಲೆಲ್ಲ ಯೂಸ್ ಮಾಡಿರ್ತಾರೆ ಅಂತ ನಾನು ಮನೆಯಲ್ಲೇ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಬಟ್ ಇದನ್ನು ನಾನಂತೂ ತಿನ್ನೋದಿಲ್ಲ, because deep fried ಐಟಮ್ಸ್ನ ಡಯಟಲ್ಲಿರೋರು ಅಥವಾ ವೆಯ್ಟ್ ಲಾಸ್ ಮಾಡೋರು ಕಂಪ್ಲೀಟಾಗಿ ಬ್ಯಾನ್ ಮಾಡಬೇಕು. ತಿನ್ನಬೇಕು ಅಂತ ಅಷ್ಟೊಂದು ಅನಿಸಿದ್ರು ಸಹ ಒಂದೋ ಅಥವಾ ಅರ್ಧ ಅಷ್ಟೇ ತಿನ್ನಿರಿ. ಸೊ ಮೇನ್ ಥಿಂಗ್ ಇದರಲ್ಲಿ ಆಯಿಲ್ ಕಡಿಮೆ ಯೂಸ್ ಮಾಡಿ, ಹಾಗೆ ಶುಗರ್ ಕಂಪ್ಲೀಟಾಗಿ ಕಟ್ ಡೌನ್ ಮಾಡಿ. ಆ್ಯಂಡ್ ಮೈದಾ, ಜಂಕ್ ಫುಡ್ ಏನು ಒಂದು ಮಂತ್ ಪೂರ್ತಿ junk food complete cut down ಮಾಡಿ, ಮನೇಲಿರೋವಂಥ ಊಟನೇ ಅದನ್ನು ಸಹ ಪೋರ್ಷನ್ ಕಂಟ್ರೋಲ್ ಡಯಟಾಗಿ ಯೂಸ್ ಮಾಡಿದರೆ ಖಂಡಿತ ರಿಸಲ್ಟ್ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್. ನಂತರನೂ ಸಹ ನಂತರನೇ ನೀವು ಕೂಡ ಟೂ ಮಂತ್ಸಲ್ಲಿ ಸೆವೆನ್ ಕೆ ಜಿಸ್ನ ವೆಯ್ಟ್ ಲಾಸ್ ಮಾಡ್ಬೋದು. ನಾ ಇನ್ನೂ ನಾನು ಇನ್ಮೇಲಿಂದ ಡೈಲಿ ವ್ಲಾಗ್ಸಲ್ಲಿ ನಾನು ಯಾವ ರೀತಿ ತಿಂತೀನಿ ಅಥವಾ ನಾನು ಯಾವ ರೀತಿ ವೆಯ್ಟ್ ಲಾಸ್ ಮಾಡ್ತೀನಿ ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇಂಟ್ರೆಸ್ಟ್ ಇದ್ದವರು ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ನಾನು ಹೆಲ್ತಿ ರೆಸಿಪ್ ರೆಸಿಪೀಸ್ನ ಈ ವ್ಲಾಗ್ಸಲ್ಲಿ ಇನ್ನು ಮುಂದೆ ಬರೋಂಥ ವ್ಲಾಗ್ಸಲ್ಲಿ ಕಂಟಿನ್ಯೂಯಸ್ ಆಗಿ ಹಾಕ್ತಾ ಇರ್ತೀನಿ. Because ಇಷ್ಟು ದಿನ ನನ್ನ ಎಕ್ಸಾಮ್ ಇದ್ದಿದ್ದ ಕಾರಣ ನನಗೆ ವ್ಲಾಗ್ಸ್ ಶೂಟ್ ಮಾಡಿಕೊಂಡು ಎಕ್ಸಾಮಿಗೆ ಓದ್ಕೊಂಡು ಕಾಲೇಜಿಗೆಲ್ಲ ಹೋಗೋದು ತುಂಬ ತೊಂದರೆ ಆಗ್ತಾಯಿತ್ತು. ಈಗ ನನ್ನ ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಆಗಿದೆ, ಹಾಗಾಗಿ ಕಂಪ್ಲೀಟ್ ನನ್ನ ಫೋಕಸ್ ಏನಿದ್ರು ಯೂಟ್ಯೂಬ್ ಮೇಲ್ಗಡೆನೇ ಹಾಕಿದ್ದೀನಿ. ಸೊ ಹಾಗೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಚಾನಲ್ ಮಾನಿಟೈಸೇಷನ್ ಕಂಪ್ಲೀಟ್ ಆಗಿ ಈಗ ಆಲ್ರೆಡಿ ಅರ್ನಿಂಗ್ ಕೂಡ ಆಗ್ತಾ ಇದೆ. ಫಸ್ಟ್ ಪೇಮೆಂಟು ಸದ್ಯದರಲ್ಲೇ ಬರುತ್ತೆ. ಬಂದ ತಕ್ಷಣವೇ ಅದರದ್ದು ವ್ಲಾಗ್ ಮಾಡಿ ನಿಮಗೆಲ್ರಿಗೂ ಸಿಹಿ ಸುದ್ದಿ ಕೊಡ್ತೀನಿ ಅಂತಲೇ ಹೇಳ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡೋದ್ರಿಂದ ನಿಮ್ಮದೇನು ದುಡ್ಡೇನು ಹೋಗೋದಿಲ್ಲ ಅಲ್ವಾ? ಸೊ ಹೇಳಿಲ್ಲ ಅಂದರೆ ನೀವು ಲೈಕ್ ಮಾಡೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ಲೀಸ್ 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 ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. Thank you so much. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.